Hello guys, welcome back to my channel Lekha Priya's Multi purpose channel. Oil ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬಾ ಈಸಿ, ಮನೇಲೇ ಮಾಡ್ಕೋಬೋದು. ಈಗಾಗಲೇ ಅಪ್ಲೈ ಮಾಡಿಕೊಂಡು ಹೇರ್ ವಾಶ್ ಕೂಡ ಮಾಡ್ಕೊಂಡಿದ್ದೀನಿ. ನಿಮಗೆ ಲಾಸ್ಟಿಗೆ ರಿಪ್ಲೈ ರಿಸಲ್ಟ್ ತೋರಿಸ್ತೀನಿ, ರಿಪ್ಲೈ ಎಲ್ಲ. ಸೊ ತುಂಬಾ ಈಸಿ ಮಾಡ್ಕೊಳ್ಳೋದು.
ಹೇರ್ ಕೇರ್ ಬಗ್ಗೆ ಒಂದು ಒಳ್ಳೆ hair oil which rejuvenates your hairs. ನೋಡ್ತಾ ಇದ್ದೀರಾ ಎಷ್ಟು ಸ್ಕಿಲ್ಸ್ ಸಿಲ್ಕಿಯಾಗಿ ಕಾಣ್ತಾ ಇದೆ ನನ್ನ ಹೇರ್ಸ್. ಬನ್ನಿ ಹಾಕಿದ್ರೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ಈ ಹೇರ್ ಆಯಿಲ್ ರೆಡಿ ಮಾಡ್ಕೊಳ್ಳೋಕ್ಕೆ ನೀರುಳ್ಳಿನ ತುರಿದಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೊಕೊನಟ್ ಆಯಿಲ್ನ ತೊಗೊಂಡಿದ್ದೀನಿ. ಒಂದು ಅರ್ಧ ಇಂಚಿನಷ್ಟು ಹಸಿ ಶುಂಠಿಯನ್ನು ತುರಿದಿಟ್ಕೊಂಡಿದ್ದೀನಿ. ನಿಂಬೆಹಣ್ಣು ಒಂದು ಸ್ವಲ್ಪ, ಇದಕ್ಕೆ ಆಲಿವ್ ಆಯಿಲ್, ಇದು ಆಪ್ಷನಲ್, ಆಲಿವ್ ಆಯಿಲ್ ಸಂಪೂರ್ಣ ಆಪ್ಷನಲ್. ಈಗ ಇದೆಲ್ಲವನ್ನು ಒಂದು ಬೌಲಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಬೌಲ್ ಬೌಲಲ್ಲಿ ಒಂದು ಕಡೆ ಹಾಕ್ಕೊಂಡು ಇದನ್ನು ನಾನು ಈಗ ಒಂದು ಕಡೆ ಎಲ್ಲ ಈಗ ನೀವು ನೋಡ್ತಾ ಇರ್ಬೋದು, ಒಂದು ಕಡೆ ಎಲ್ಲ ನಾನು ನಾನು ರೆಡಿ ಮಾಡ್ಕೊಂಡಿರುವಂತಹ ಐಟಮ್ಸ್ ಎಲ್ಲ ಹಾಕ್ಕೊಂಡು ಸ್ಟೀಲ್ ಬೌಲಲ್ಲಿ ಇದನ್ನೆಲ್ಲ ನಾನು ಟ್ರಾನ್ಸ್ಫರ್ ಮಾಡಿಕೊಂಡು ಲೈಟಾಗಿ ಬಿಸಿ ಮಾಡ್ಕೊಳ್ಬೇಕು. ಆಲಿವ್ ಆಯಿಲ್ ಸಂಪೂರ್ಣವಾಗಿ ಆಪ್ಷನಲ್ ಅಂತ ಈಗಾಗಲೇ ಹೇಳಿದ್ದೀನಿ ನಾನು. ಆಲಿವ್ ಆಯಿಲ್, ಕೊಕೊನಟ್ ಆಯಿಲ್, ಹಸಿ ಶುಂಠಿಯ ತುರಿ, ನೀರುಳ್ಳಿಯ ತುರಿ ಆ್ಯಂಡ್ ಹಾಕೊಂಡಿರುವಂತಹ ನಿಂಬೆಹಣ್ಣಿನ ರಸ, ಇದೆಲ್ಲವನ್ನು ನಾನು ರೆಡಿ ಮಾಡಿಕೊಂಡು ಕೊಕೊನಟ್ ಆಯಿಲ್ನ ಕೂಡ ಹಾಕ್ಕೊಂಡು ನಾನೀಗ ಬಿಸಿ ಮಾಡಿಕೊಂಡು ಕೂದಲಿಗೆ ಅಪ್ಲೈ ಮಾಡ್ಕೊಳ್ಳೋದು ಕೂಡ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ.
ನೋಡ್ಕೊಂಬಂದಲ್ಲ ಏನೇನೆಲ್ಲ ಯೂಸ್ ಮಾಡಿ ಈ ಹೇರ್ ಆಯಿಲ್ನ ನಾನು ರೆಡಿ ಮಾಡ್ಕೊಂಬಿಟ್ಟೆ. ತುಂಬಾ ಈಸಿ, ಮನೇಲಿ ಸಿಗುವಂಥ ಎಲ್ಲ ವಸ್ತುಗಳು ಅಷ್ಟೇ ವೆರಿ ಬೆಸ್ಟ್ ರಿಸಲ್ಟ್ ಕೊಡುವಂತಹ ಹೇರ್ ಆಯಿಲ್. ನೀವು ಯಾವ ರೀತಿ ಹಚ್ಕೋಬಹುದು ಅಂತ ಕೂಡ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನ ಯಾರ್ಯಾರಿಗೆಲ್ಲ ಹಚ್ಚಿದೆ ಅಂತ ಕೂಡ ನೀವು ನೋಡಿ. ಬನ್ನಿ ಹಾಗಾದರೆ ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಅಂತ, ಯಾರ್ಯಾರೆಲ್ಲ ಹಚ್ಕೋಬೇಕು ಅಂತ ನೋಡ್ಕೊಂಬರೋಣ.
Yes, you can see the hair oil. ತುಂಬ ಚೆನ್ನಾಗಿದೆ ಅರೋಮ ಮಾತ್ರ. ಎಸ್, ಇದನ್ನು ನಾನೀಗ ಅಪ್ಲೈ ಮಾಡ್ಕೋತೀನಿ ಫ್ರೆಂಡ್ಸ್, ನೀವು ನೋಡ್ತಾ ಹೋಗಿ. ಅಪ್ಲೈ ಮಾಡ್ತಾ ಮಾಡ್ತಾ ಇದು ಬೆನಿಫಿಟ್ಸ್ ಏನೇನು ಅಂತ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಬನ್ನಿ ಹಾಗಾದರೆ ಇದನ್ನ ಅಪ್ಲೈ ಮಾಡ್ಕೋತಾ ಬೆನಿಫಿಟ್ಸ್ ಬಗ್ಗೆ ತಿಳ್ಕೊತಾ ಹೋಗೋಣ. Don't forget to subscribe my channel and press the like button. Skip ಮಾಡದೆ ಸಂಪೂರ್ಣವಾಗಿ ನೋಡಿ.
ಸೊ ಬನ್ನಿ ಹಾಗಾದರೆ ಇದನ್ನ ಅಪ್ಲೈ ಮಾಡ್ತಾ ಮಾಡ್ತಾ ಇದ್ರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. ನಾನಿವತ್ತು ರೆಡಿ ಮಾಡ್ಕೊಂಡಿರುವಂಥ ಹೇರ್ ಆಯಿಲ್, ಇದನ್ನ ಲೈಟಾಗಿ ನೀವು ಬಿಸಿ ಮಾಡಿಕೊಂಡು ಫಿಲ್ಟರ್ ಮಾಡಿಕೊಂಡು ಇದನ್ನ ಅಪ್ಲೈ ಮಾಡ್ಕೋಬೇಕು. ಪ್ಲೀಸ್ ಸೋ ಸಾರಿ, ಇದನ್ನ ಒಂದು ಕ್ಲಿಪ್ಪಿಂಗ್ ನಾನು ತಕ್ಕೊಂಡಿದ್ದೆ, ಬೈ ಮಿಸ್ಟೇಕ್ ಅದು ಡಿಲೀಟ್ ಆಗಿಬಿಟ್ಟಿದೆ, ರಿಸ್ಟೋರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಏನಿಲ್ಲ, ನಾನು ಈಗಾಗಲೇ ತೋರಿಸಿರೋ ಹಾಗೆ ಇದೆಲ್ಲ ಮಿಕ್ಸಪ್ ಮಾಡಿಕೊಂಡು ಸ್ವಲ್ಪ ಬಿಸಿ ಮಾಡಿಕೊಂಡು ಇದನ್ನ ಫಿಲ್ಟರ್ ಮಾಡಿಕೊಂಡು ಸ್ವಲ್ಪ ಬೆಚ್ಚಗಿರುವಾಗಲೇ ಈ ರೀತಿ ನಾನು ಕೂದಲಿಗೆ ಅಪ್ಲೈ ಮಾಡ್ಕೋತಾ ಇದ್ದೀನಿ.
ಸೊ ಇದರಲ್ಲಿ ಹಾಕ್ಕೊಂಡಿರುವಂತಹ ಇಂಗ್ರೀಡಿಯೆಂಟ್ಸ್ ಆ್ಯಂಟಿ ಆಕ್ಸಿಡೆಂಟ್ಸ್ ಪ್ರಾಪರ್ಟಿ ಹೊಂದಿರುತ್ತೆ, ಸಲ್ಫರ್ ಪ್ರಾಪರ್ಟಿ ಹೊಂದಿರುತ್ತೆ. So each and every hair ಫಾಲಿಕಲ್ಸ್ಗೆ ಬುಡದಿಂದ ಹಿಡಿದು ತುದಿಯವರೆಗೂ ಸ್ಟ್ರೆಂಥನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಹೊಸ ಕೂದಲಿನ ಬೆಳವಣಿಗೆಗೆ ತುಂಬಾ ಸಹಾಯಕಾರಿ. ಡ್ಯಾಂಡ್ರಫ್, ಡ್ರೈ ಡ್ಯಾಂಡ್ರಫ್ ಇದ್ದರೂ ಕೂಡ ಹಾಗೂ ಆ್ಯಂಟಿ ಫಂಗಲ್ ಡ್ಯಾಂಡ್ರಫ್ ಇದ್ದರೂ ಕೂಡ ಎಲ್ಲದನ್ನ ಬುಡ ಸಮೇತವಾಗಿ ಡ್ಯಾಂಡ್ರಫ್ನ ಹೋಗಲಾಡಿಸುತ್ತೆ. ಸೊ ಇದರಿಂದ ಕೂದಲಿನ ಹೊಸ ಬೆಳವಣಿಗೆಗೂ ಕೂಡ ತುಂಬ ಸಹಾಯಕಾರಿ. ಅಷ್ಟೇ ಅಲ್ಲ ಫ್ರೆಂಡ್ಸ್, ನಿಮಗೆ ಬಿಳಿ ಕೂದಲಿನ ಸಮಸ್ಯೆ ಇದ್ದರೂ ಕೂಡ ಆ ಸಮಸ್ಯೆಯಿಂದ ನೀವು ಶಾಶ್ವತವಾದಂತಹ ಪರಿಹಾರವನ್ನು ಕಂಡುಕೊಳ್ಬಹುದು. ಇದು ದೊಡ್ಡವರಿಂದ ಹಿಡಿದು ಹತ್ತು ವರ್ಷದ ಮೇಲ್ಪಟ್ಟ ಎಲ್ಲ ಮಕ್ಕಳ ಒಂದು ಯೂಸ್ ಆಗುತ್ತೆ. ಎಲ್ಲ ಮಕ್ಕಳಿಗೂ ಕೂಡ ನೀವು ಹಚ್ಬೋದು, ದೊಡ್ಡವ್ರಿಗೂ ಕೂಡ ಇದನ್ನ ಅಪ್ಲೈ ಮಾಡ್ಕೋಬಹುದು. ವಾರಕ್ಕೆ ಎರಡರಿಂದ ಮೂರು ಸಾರಿ ಹಚ್ಕೊಂಡ್ರೆ ಸಾಕು, ನಿಮಗೆ ಗಮನಾರ್ಹವಾದ ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್. ಇದು ಹಚ್ತಾ ಹಚ್ತಾ ಖಂಡಿತವಾಗಿಯೂ ನಿಮಗೆ ಬಿಳಿ ಕೂದಲಿನ ಸಮಸ್ಯೆ ಶಾಶ್ವತವಾದಂತಹ ಪರಿಹಾರ ಸಿಗುತ್ತೆ. ಯಾಕಂದರೆ ಇದು ರೂಟ್ಸ್ ತನಕ ಇದು ಪೆನಿಟ್ರೇಟ್ ಆಗಿ ನಮ್ಮ ಕೂದಲಿನ ಬುಡ. ನಾನೀಗಾಗಲೇ ಹೇಳಿದ್ದೀನಿ, ಇದರಲ್ಲಿ ಹಾಕಿಕೊಂಡಿರುವಂತಹ ಆಲಿವ್ ಆಯಿಲ್ ಸಂಪೂರ್ಣವಾಗಿ ಆಪ್ಷನಲ್. ನಿಮ್ಮ ಮನೇಲಿ ಆಲಿವ್ ಆಯಿಲ್ ಈಗಾಗಲೇ ಇದ್ದರೆ ಹಾಕಿಕೊಳ್ಬಹುದು, ಇಲ್ಲವಾದರೆ coconut oil is enough. Coconut oil ಕೂಡ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಇರುತ್ತೆ. ಸೊ that ಇದರಲ್ಲಿ ಹಾಕ್ಕೊಂಡಿರುವಂತಹ ಇಂಗ್ರೀಡಿಯೆಂಟ್ಸ್ ಒಣ ಕೂದಲಿಗೂ ಕೂಡ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೊಟ್ಟು ಕೂದಲನ್ನು ಶೈನಿ ಮಾಡುತ್ತೆ ಹಾಗೂ ಬೌನ್ಸಿಂಗ್ ಮಾಡುತ್ತೆ. ಸೊ ಇವತ್ತನೇ ನೀವು ಈಗಲೇ ಹೋಗಿ ಇದನ್ನ ರೆಡಿ ಮಾಡ್ಕೊಳ್ಳಿ ಹಾಗೂ ಬೆಚ್ಚಗೆ ಇರುವಾಗಲೇ ನೀವು ಕೂದಲಿಗೆ ಅಪ್ಲೈ ಮಾಡೋದು ನಾನು ಇನ್ಸಿಸ್ಟ್ ಮಾಡ್ತೀನಿ. ಸೊ ಕೂದಲಲ್ಲಿ ಹೊಸ ಚೈತನ್ಯ ತುಂಬುತ್ತೆ, ಬಿಳಿ ಕೂದಲನ್ನು ದೂರ ಮಾಡುತ್ತೆ, ಡ್ಯಾಂಡ್ರಫ್ನ ಬುಡದಿಂದ ಇದು ತೆಗೆದು ಹಾಕುತ್ತೆ ಹಾಗೂ ಹೊಸ ಕೂದಲಿನ ಬೆಳವಣಿಗೆ ಕೂಡ ತುಂಬಾ ಸಹಾಯಕಾರಿ. ಇವತ್ತೇ ಇದನ್ನ ಯೂಸ್ ಮಾಡಿ ರಿಸಲ್ಟ್ ಪಡೀರಿ. ಸೊ ನೀವು ನೋಡಿದ್ರಿ ನಾನು ಯಾವ ರೀತಿ ಅಪ್ಲೈ ಮಾಡಿಕೊಂಡೆ ಅಂತ. ಈ ರೀತಿ ನೀವು ಅಪ್ಲೈ ಮಾಡ್ಕೊಳ್ಳಿ ಹಾಗೂ ಒಂದು ಟೂ ಅವರ್ಸ್ ಹಾಗೆ ಬಿಟ್ಬಿಡಿ. ಈಗ ನೈಟ್ ನಾನಿದು ಶೂಟ್ ಮಾಡ್ತಾ ಇರೋದು, ನಾನು ರಾತ್ರಿ ಪೂರ್ತಿ ಹಾಗೆ ಬಿಟ್ಬಿಡ್ತೀನಿ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ನಾನು ನೆಕ್ಸ್ಟ್ ಡೇ ಇದನ್ನ ಹೇರ್ ವಾಶ್ ಮಾಡ್ಕೋತೀನಿ, ನೀವು ಕೂಡ ಹಾಗೆ ಮಾಡ್ಕೋಬೋದು. ಇಲ್ಲ ನಮ್ಮ ಹತ್ರ ಅಷ್ಟೊಂದು ಟೈಮ್ ಇಲ್ಲ ಅಂತಂದವರು ಎಸ್ ನೀವು ಅಪ್ಲೈ ಮಾಡಿಕೊಂಡು ಟೂ ಅವರ್ಸ್ ಬಿಟ್ಬಿಟ್ಟು ಹೇರ್ ವಾಶ್ ಮಾಡಿಕೊಂಡು ನೋ ಪ್ರಾಬ್ಲಮ್. ಇದನ್ನ ನನ್ನ ಮಗನಿಗೂ ಕೂಡ ನಾನು ಹಚ್ತೀನಿ, ಯಾಕಂದರೆ ನಾನು ಸ್ವಲ್ಪ ಉಳಿಸಿದ್ದೀನಿ ನನ್ನ ಮಗನಿಗೆ ಹಚ್ಚಬೇಕು ಅಂತ, ಅವನಿಗೂ ಹಚ್ತೀನಿ. ಅವನಿಗೂ ಹಚ್ಚಿ ಹಾಗೆ ನೈಟ್ ಕೂಡ ಅವ್ನು ನೈಟ್ ಪೂರ್ತಿ ಹಾಗೆ ಬಿಟ್ಟು ನೆಕ್ಸ್ಟ್ ಡೇ ನಾನು ಅವನಿಗೂ ಹೆಡ್ ವಾಶ್ ಮಾಡಿಸ್ತೀನಿ. ಸೊ ಈ ರೀತಿ ನೀವು ಮಾಡ್ಕೊಳ್ಳಿ. ಮತ್ತೆ ನಮಗೆ ರಿಸಲ್ಟ್ ಜೊತೆಗೆ ಮತ್ತೆ ಕಾಣ್ತೀನಿ. ರಿಸಲ್ಟ್ ನೋಡೋದನ್ನು ಮರಿಬೇಡಿ ಹಾಗೂ ಬಿ ವಿತ್ ಮೀ. ಮತ್ತೆ ಒಂದು ಕಾಣ್ತೀನಿ with best and live result. Be with me.
ನೋಡಿ, ಇವನು ಏನಂತಿದ್ದಾನೆ ಅಂದರೆ, "Are you going to apply me or not?" ಅಂತ ಕೇಳ್ತಾ ಇದ್ದಾನೆ. ಅಂದರೆ ನಾನು ವೀಡಿಯೋದಲ್ಲಿ ಮಾತ್ರ ಹೇಳ್ತೀನಿ, ಅಪ್ಲೈ ಮಾಡಲ್ಲ ನಮ್ಮ ಮಮ್ಮಿ ಅಂತ ಅಂದ್ಕೊಂಡ್ಬಿಟ್ಟಿದ್ದಾನೆ. No, definitely my videos are very genuine. ಖಂಡಿತವಾಗಿಯೂ I am going to apply on this this one on your hair. ಖಂಡಿತವಾಗಿಯೂ I am going to apply. Don't be in the imagination or illusions, okay? What human torture ಮಾ? Is very healthy. ಇದು ಟೆನ್ ಇಯರ್ಸ್ ಮೇಲ್ಪಟ್ಟ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರು ಇದನ್ನ ಅಪ್ಲೈ ಮಾಡ್ಕೋಬಹುದು ವಿತೌಟ್ ಎನಿ ಹೆಸಿಟೇಷನ್. ಸ್ವಲ್ಪ ಬುಡಕ್ಕೆ ಹಚ್ಚಿರಿ. ಈಗಿನ ಕಾಲದಲ್ಲಿ ಪುಟ್ಟ ಮಕ್ಳಿಗೂ ಕೂಡ ಏನು ಬಿಳಿ ಕೂದಲು ಬರ್ತಾ ಇವೆ ಆ್ಯಂಡ್ ಡ್ಯಾಂಡ್ರಫ್ ಕೂಡ ಬರ್ತಾ ಇದೆ. ಅಂತಹ ಸಮಸ್ಯೆಯಿಂದ ನೀವು ಆ ಮಕ್ಕಳಿಂದನೇ ಈ ರೀತಿಯೆಲ್ಲ ಅಪ್ಲೈ ಮಾಡ್ಕೊಳ್ತಾ ಹೋದರೆ ಚಿಕ್ಕ ವಯಸ್ಸಲ್ಲೇ ಅವರಿಗೆ ಮುಂದೆ ಪರ್ಸಿಸ್ಟ್ ಆಗುವಂಥ ಪ್ರಾಬ್ಲಮ್ನ ನಾವು ದೂರ ಮಾಡಬಹುದು. ಹಾಗೂ ಈಗಾಗಲೇ ಪಾ ಪ್ರಾಬ್ಲಮ್ ಇದ್ದರೂ ಕೂಡ ಅದನ್ನು ಕೂಡ ನಾವು ಮಕ್ಕಳನ್ನ ಪಾರು ಮಾಡ್ಬೋದು, ಜಾಸ್ತಿ ಖರ್ಚಿಲ್ಲದೆ, ಏನೂ ಇಲ್ಲದೆ, ಮನೇಲಿ ಸಿಗುವಂಥ ವಸ್ತುಗಳಿಂದ. ಹೆಣ್ಮಕ್ಳು ಇದ್ರಂತೂ ಇನ್ನೂ ಚೆನ್ನಾಗಿ, ಗಂಡು ಮಕ್ಳಿಗೂ ಈ ರೀತಿ ಅಪ್ಲೈ ಮಾಡಬಹುದು. ನಿಮ್ಮ ಹಸ್ಬೆಂಡ್ಸ್ಗೂ ಕೂಡ ಅಪ್ಲೈ ಮಾಡಬಹುದು ನೀವು. ಮನೇಲಿ ಯಾರೇ ಇದ್ದರೂ ಕೂಡ ಹೆಣ್ಮಕ್ಳು, ಗಂಡು ಮಕ್ಕಳು ಎಲ್ಲರೂ ಅಪ್ಲೈ ಮಾಡ್ಕೋಬೋದು ಅನ್ನೋ ಲೆಕ್ಕಾಚಾರ. ಈ ರೀತಿ ಟಿಪ್ಸಲ್ಲಿ ಅಪ್ಲೈ ಮಾಡಿರಿ, so that it can go penetrate to your scalp. ನನ್ನ ಮಗ ನನಗೆ ಯಾವುದೇ ರೀತಿಯ ಒಂದು ಹಿಂಸೆ ಮಾಡಲ್ಲ, ಹಚ್ಕೊಳ್ಳಲ್ಲ ಅಂತಂದು ಇರಿಟೇಟ್ ಆಗೋದು ಅವೆಲ್ಲ ಮಾಡಲ್ಲ. Because he knows, ನಾವೇನೇ ಮಾಡಿದ್ರು ಅವ್ನು ಒಳ್ಳೇದಕ್ಕೆ ಅಂತ ಅವನಿಗೆ ಗೊತ್ತು. ಈ ಒಂದು ಮೆಂಟಾಲಿಟಿ ಎಲ್ಲ ಮಕ್ಳಿಗೂ ಇದ್ಬಿಟ್ರೆ ಪೇರೆಂಟ್ಸ್ಗೆ ಒಂದು ಹೆಕ್ಟಿಕ್ ಅಂತ ಅನ್ಸಲ್ಲ, ಹಿಂಸೆ ಅಂತ ಅನ್ಸಲ್ಲ. ಸೊ ನನ್ನ ಮಗು ನಾನು ಏನೇ ಮಾಡಿದ್ರು ಅದೆಲ್ಲ ಹಚ್ಚಿಸ್ಕೊಳ್ಳುತ್ತೆ, ಅದೆಲ್ಲ he is ready to apply. ನನ್ನಿಂದ ಅವನು ಅಪ್ಲಿಕೇಶನ್ ಮಾಡ್ಕೊಳ್ಳೋಕ್ಕೆ, ಅಪ್ಲೈ ಮಾಡಿಸ್ಕೊಳ್ಳೋಕ್ಕೆ he will be ready. ನಮ್ಮ ಮಮ್ಮಿಯಿಂದನೇ ಆಗಲಿ, ನನ್ನಿಂದನೇ ಆಗಲಿ. ಸ್ವಲ್ಪ ಯಾಕೋ ಕೆಮ್ತಾ ಇದ್ದಾನೆ, ಸ್ವಲ್ಪ ಗಾರ್ಗಲ್ ಮಾಡಿಸ್ತೀನಿ. ಯಾವುದರಿಂದ ಗಾರ್ಗಲ್ ಮಾಡಿಸ್ತೀನಿ ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಈಗ ಗಾರ್ಗಲ್ ಮಾಡಿಸಿ, ಸ್ವಲ್ಪ ಸಿರಪ್ ಇದೆ, ಸಿರಪ್ ಕುಡಿಸಿ, ಇವನಿಗೆ ಸ್ವಲ್ಪ ಅರಿಶಿಣದ ಹಾಲು ಕುಡಿಸಿ ಮಲಗಿಸ್ಬಿಡ್ತೀನಿ. ಆಗಲೇ time is already getting late. So ಮತ್ತೆ ಬಂದು ಕಾಣ್ತೀನಿ, ನಿಮಗೆ ರಿಸಲ್ಟ್ ತೋರಿಸ್ತೀನಿ. ನೋಡ್ಕೊಂಬಂದ್ರಲ್ಲ ಎಷ್ಟು ಈಸಿಯಾಗಿ ಅಪ್ಲೈ ಮಾಡ್ಕೊಂಬಿಟ್ಟೆ ಅಂತ. ಇದು ಒನ್ ಅವರ್ ಟೂ ಅವರ್ಸ್ ಬಿಟ್ಟು ನೀವು ಹೇರ್ ಆಯಿಲ್ ರಿಮೂವ್ ಮಾಡ್ಕೊಳ್ಳೋಕ್ಕೆ ಹೇ ಹೆಡ್ ವಾಶ್ ಮಾಡ್ಕೊಂಬಿಡ್ಬೋದು. ರಾತ್ರಿ ಪೂರ್ತಿ ಇದನ್ನ ಬೇಕಾದ್ರೆ ನೀವು ಬಿಟ್ಬಿಡ್ಬೋದು, ಬಿಟ್ಬಿಟ್ಟು ನೀವು ಸ್ನಾನ ಮಾಡ್ಕೊಂಬಿಡ್ಬೋದು. ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಈ ಹೇರ್ ಆಯಿಲ್, ನನ್ನ ನಂಬಿ, ಅಷ್ಟೂ ಒಳ್ಳೆ ರಿಸಲ್ಟ್ ಕೊಡುತ್ತೆ.
ಸೊ ಇವತ್ತು ಇದನ್ನ ಅಪ್ಲೈ ಮಾಡ್ಕೊಳ್ಳಿ. ರಿಸಲ್ಟ್ ಏನಾಯಿತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಅದಕ್ಕಿಂತ ಮುಂಚೆ ಈ ಒಂದು ವಿಡಿಯೋ ಹಾಗೂ ಇದು ನಿಮ್ಗೆ ಹೆಲ್ಪ್ಫುಲ್ ಆಯಿತಾ ಅಂತ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ರಿಸಲ್ಟ್ ನೋಡುವಂತಹ time, you can see the result. ನೋಡಿ, ಫ್ರೆಶ್ ಆಗಿ ನಾನು ಇವತ್ತು ತಾನೇ ಸ್ನಾನ ಮಾಡಿ ನಿಮ್ಗೆ ರಿಸಲ್ಟ್ ತೋರಿಸ್ತಾ ಇದ್ದೀನಿ. ಫ್ರೆಶ್ ಆಗಿ ನಾನು ಹೇರಿಗೆ ಒಂದು ಸ್ನಾನ ಮಾಡಿ ಒಂದು ಟೂ ಟು ತ್ರೀ ಅವರ್ಸ್ ಆಗಿದೆ ಅಷ್ಟೇ. ಕೂದಲು ಒಂದು ಏಯ್ಟಿ ಪರ್ಸೆಂಟ್ ಒಣಗಿದೆ. ಸಖತ್ತಾಗಿರುವಂಥ ರಿಸಲ್ಟ್ ಸಿಕ್ಕಿದೆ. ಆ್ಯಕ್ಚುಲಿ ನಾನು ದೇವಸ್ಥಾನಕ್ಕೆ ಕೂಡ ಹೋಗಿ ಬಂದೆ. ನೋಡಿದ್ರಲ್ಲ? ಸೊ ನೀವು ಕೂಡ ಈ ರೀತಿ ಹೇರ್ ಆಯಿಲ್ನ ಟ್ರೈ ಮಾಡಿ. You all take care, love you all, take care, bye.